ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ ಇವಾಗ ಒಂದು ಏಳು ಗಂಟೆಗೆ. ಸೊ ಅದರಲ್ಲಿ ನೋಡೋದಾದರೆ ಕಿಚ್ಚ ಸುದೀಪ್ ಸರ್ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಸೊ ಮನೆಯವರ ಮೇಲೆ, ಅದರಲ್ಲಿ ಮುಖ್ಯವಾಗಿ ನಮ್ರತಾ, ವಿನಯ್, ಮೈಕಲ್ ಮತ್ತು ತನಿಷಾ ಅವ್ರ ಮೇಲೆ ಹೆಸರು ಹೇಳಿದ್ದಾರೆ ಇಷ್ಟು ಜನರದ್ದು. ಅದರಲ್ಲೂ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಸೊ ಮೇ ಬಿ ಒಂದು ವೋಟಿಂಗಿಗೆ ಒಂದು ರೇಟಿಂಗ್ಗೋಸ್ಕರ ಒಂದು ಯಾರು ಕೈ ಎತ್ತಿ ಅಂತ ಹೇಳಿದ್ದಾರೆ. ಸೊ ಮೇ ಬಿ ಇವರು ನಾಲ್ಕು ಜನ ಕೈ ಎತ್ತಿಲ್ಲ ಅನ್ಕೊತೀನಿ. ಸೊ ಅಲ್ಲಿ ಮೈಕಲ್ ಅವರೊಂದು ಏನೋ ಉತ್ತರ ಕೊಡ್ತಿದ್ದಾರೆ. ಸೊ ಇದರಿಂದ ಏನು ಡಿಫ್ರೆನ್ಸ್ ಆಗಲ್ಲ ಅನ್ನೋ ರೀತಿಯಲ್ಲಿ ಉತ್ತರ ಕೊಡ್ತಿದ್ದಾರೆ. ಸೊ ಅದು ಸುದೀಪ್ ಸರ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆ ಒಂದು ಏನೋ ಕೇಳ್ತಿದ್ದಾರೆ ಅಂದಾಗ ಅದಕ್ಕೆ ಉತ್ತರ ಕೊಡುವಂಥದ್ದು ಒಂದು ಅದು ಮರ್ಯಾದೆ. ಒಬ್ಬ ಮನುಷ್ಯ ಬಂದಲ್ಲಿ ಮಾತಾಡ್ತಿದ್ದಾನೆ, ನಿಮ್ಮನ್ನು ಒಂದು ಬ್ರಿಡ್ಜಾಗಿ ನಿಂತ್ಕೊಂಡಿದ್ದಾನೆ ಅಂದರೆ ಆಡಿಯನ್ಸ್ಗೆ ಮತ್ತು ಕಂಟೆಸ್ಟೆಂಟ್ಗೆ ಬ್ರಿಡ್ಜಾಗಿ ನಿಂತ್ಕೊಂಡಿದ್ದಾನೆ ಅಂತಂದರೆ ಆ ಮನುಷ್ಯನಿಗೆ ಒಂದು ರೆಸ್ಪೆಕ್ಟ್ ಕೊಡುವಂಥದ್ದು ಒಂದು ಕಾಮನ್ ಸೆನ್ಸ್ ಅದು. ಸೊ ಇತ್ತೀಚೆಗೆ ನೋಡ್ತಾ ಇರೋ ಪ್ರಕಾರ ನನಗೆ ನಮ್ರತಾ, ವಿನಯ್ ಮತ್ತು ತನಿಷಾ ಅವರು ಯಾಕೆ ಈ ಥರ ಮಾಡಿದ್ರು ಅಂತ ಅರ್ಥ ಆಗ್ತಿಲ್ಲ. ಬಟ್ ಮೈಕಲ್ ಮಾಡಿದ್ದು ನಾನು ನಿರೀಕ್ಷೆ ಮಾಡ್ತೀನಿ, <clears throat> ಯಾಕಂತಂದರೆ ಅವ್ರದ್ದು ಆ್ಯಟಿಟ್ಯೂಡು ಸ್ವಲ್ಪ ಹಂಗಿದೆ. ಇವಾಗ ಅಲ್ಲಿ ಸ್ಪರ್ಧಿಗಳಲ್ಲಿ ರೀಸೆಂಟಾಗಿ ತೊಗೊಂಡ್ರು ಆ ಥರ ಇದೆ. ಆಮೇಲೆ ಸುದೀಪ್ ಸರ್ ಎದುರುಗಡೆ ಕುಂತಾಗೂ ಒಂದು ಸ್ಟ್ರೇಟಾಗಿ ಕೂತ್ಕೊಳ್ಳಲ್ಲ. ಆಮೇಲೆ ಏನಾದರೂ ಕೇಳಿದ್ರೆ ಕೇಳಿದ್ರು ಕೂಡ ಅದನ್ನು ಆನ್ಸರ್ ಮಾಡೋ ಮಾಡೋ ಟೈಮಲ್ಲಿ ಒಂಥರ ಒಂಥರ ಕೇರ್ಲೆಸ್ ರೀತಿಯಲ್ಲಿ ಆನ್ಸರ್ ಇರುತ್ತೆ ಅವ್ರದ್ದು. ಅದ್ರ ಜೊತೆಗೆ ಒಂದು ರೀತಿಯಲ್ಲಿ ಒಂದು ಲೇಸಿನೆಸ್ಸು ಆ ಥರ ಒಂದು ಆನ್ಸರ್ ಇರುತ್ತೆ. ಸೊ ಮನೆಯವ್ರ ಜೊತೆಗೂ ಕೂಡ ಹಂಗೆ ಇರುತ್ತೆ. ಮೇ ಬಿ ಇಲ್ಲಿ ನಮ್ರತಾ, ಮೈಕಲ್, ನಮ್ರತಾ, ವಿನಯ್ ಮತ್ತು ತನಿಷಾ ಹೆಸರು ಬರಲಿಕ್ಕಿಲ್ಲ, ಓನ್ಲಿ ಮೈಕಲ್ ಅವ್ರಿಗೇನೆ ಹೇಳ್ತಿರ್ಬೋದು ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಒಂದು ಸಿಟ್ಟು ಮಾಡ್ಕೊಂಡಿದ್ದಾರೆ, ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂತಂದರೆ ನನ್ನ ಹತ್ರ ಇವೆಲ್ಲ ಬೇಡ, ಸೊ ನಾನು ಸರಿಗಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ ಸುದೀಪ್ ಸರು. ಸೊ ಈ ಮಟ್ಟಕ್ಕೆ ಹೇಳ್ತಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಏನೋ ಆಗಿದೆ. ಸೊ ಗೊತ್ತಿಲ್ಲ ಏನಾಗಿದೆ ಅಂತ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ನಾನು ಹೇಳೋದೇನಂತಂದರೆ, ಮೇ ಬಿ ಒಂದು ವೇಳೆ ಮೈಕಲ್ ಏನಾದರೂ ಮಾಡಿದರೆ ಈ ಥರ, ಸೊ ಯಾಕಂದರೆ ಈ ಸ್ವಲ್ಪ ದಿವಸಗಳಿಂದ ನೋಡ್ಕೊಂಡು ಬಂದಿರೋ ಹಂಗೆ ಅವರ ಒಂದು ಹಿಸ್ಟ್ರಿ ನೋಡಿದ್ರೆ ಮೇ ಬಿ ಅವ್ರದ್ದೇ ಏನೋ ಮೇ ಬಿ ಇರ್ಬೋದು ಅಂತ ನನಗನ್ಸುತ್ತೆ. ಸೊ ಅದು ಯಾಕೆ ಈ ಥರ ಆಗುತ್ತೆ ಅಂತಂದರೆ ನನಗೆ ಒಂದು ಬೇಜಾರಾಗಿರೋದು, ಓಕೆ ಇವಾಗ ಮೈಕಲ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಡಿದ್ರು, ಅವ್ರಿಗೆ ಗೊತ್ತಾಗಿದೆ ನಾನು ಇಲ್ಲಿ ಗೆಲ್ಲಲ್ಲ, ಸೊ ಟಾಪ್ ಫೈವ್ಗೂ ಹೋಗಲ್ಲ, ನಾನು ಎಲಿಮಿನೇಟ್ ಆಗಿ ಹೋಗ್ತೀನಿ ಅಂತ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರನೇ ಮೇ ಬಿ ಆ ಒಂದು ಕೆಲವು ವಾರಗಳಿಂದ ಸ್ವಲ್ಪ ಅವರು ಒಂದು ನಿಜ ಮುಖನ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತೀನಿ. ನನಗೆ ಹೇಳೋದೇನಂತಂದರೆ ಈ ಥರ ಔಟ್ಸೈಡರ್ನೆಲ್ಲ ಕರ್ಕೊಂಬಂದು ಶೋನಲ್ಲಿ ಹಾಕಿ ಶೋನಲ್ಲಿ ಹಾಕೋ ಬದಲು ಸೊ ಇಲ್ಲಿರೋಂಥವ್ರಿಗೆ ಯಾರಿಗಾರ ಚಾನ್ಸ್ ಕೊಡ್ಬೋದು ಅಂತ ನನಗನ್ಸುತ್ತೆ. ಓವರ್ ಆ್ಯಟಿಟ್ಯೂಡ್ ಇಟ್ಕೊಂಡಿರೋವಂಥವ್ರು, ಸೊ ಸಿಕ್ಕಾಪಟ್ಟೆ ಲೇಸಿಯಾಗಿ ಮಾತಾಡೋವಂಥವ್ರು. So Bigg Boss Kannada Bigg ಬಾಸಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ಇಬ್ಬರು ಮೂರು ಜನ ಆ ಥರ ಇದ್ದಾರೆ. ಎಲ್ಲ ಸೀಸನಲ್ಲ, ಇಬ್ಬರು ಮೂರು ಜನ ಆ ಥರ ಬಂದಿದ್ದಾರೆ. ಇನ್ನೊಬ್ರು ಯಾರೋ ಲೇಡಿ ಕಂಟೆಸ್ಟೆಂಟ್ ಒಬ್ಬರು ಪಾಂಡವಪುರ ಅಂತ ಹೆಸರು ಮರ್ತೋಗಿದ್ದೀನಿ ನಾನು. ಸೊ ಅವರು ಅಷ್ಟೇ ಏನಾದರೂ ಕ್ವಶನ್ ಕೇಳೋ ಟೈಮಲ್ಲಿ ಕೇಳಿದಾಗ ಆನ್ಸರ್ ಹೆಂಗಿರುತ್ತೆ ಅಂದ್ರೆ ಅಷ್ಟೇ ಸಾರ್, ನೀವು ನೋಡಿರ್ತೀರ ಆ ವಿಡಿಯೋ ಎಲ್ಲಾದ್ರೂ. ಸೊ ಅಂಥವ್ರು ಕೆಲವರು ಜನ ಬಂದಿದ್ದಾರೆ. ಸೊ ಬಟ್ ಅವ್ರಿಗೆ ಗೊತ್ತಿದೆ ಸುದೀಪ್ ಸರ್ಗೆ ಯಾರನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ. ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ, ಅದೆಲ್ಲ ಮಾಡ್ತಾರೆ ಅಂದಾಗ ಅವ್ರಿಗೂ ಒಂದು ರಿಟರ್ನ್ ಒಂದು ರೆಸ್ಪೆಕ್ಟ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಕೇಳೋ ಕೇಳಲ್ಲ ಅವರು. ಸೊ ಅದನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಬೇರೆ ಯಾರೋ ಒಬ್ಬ ಬಿಗ್ ಬಾಸ್ ಬೇರೆ ಒಂದು ಲ್ಯಾಂಗ್ವೇಜ್ದಾಗಿದ್ದರೆ ಓಕೆ ನಡೆಯುತ್ತೆ. ಸುದೀಪ್ ಸರ್ ಅಷ್ಟೆಲ್ಲ ಒಂದು ಲೇಜಿನೆಸ್ ಎಲ್ಲ ಒಂದು ನಿರೀಕ್ಷೆ ಅಂದರೆ ತೊಗೊಳಕ್ಕೆ ರೆಡಿ ಇಲ್ಲ ಅವರು. ಅವ್ರು ಏನೇ ಇದ್ರೂ ಕೂಡ ಅಲ್ಲೇ ತಿಳಿಸಿ ಹೇಳ್ತಾರೆ. ಸೊ ಮೇ ಬಿ ಇವತ್ತಿನ ಒಂದು ಎಪಿಸೋಡಲ್ಲಿ ಅದನ್ನು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಅನ್ಕೊಂತೀನಿ. ನೋಡೋಣ ಏನೇನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.